ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಾರಣಾಹ್ವಯ ಪ್ರಕೃತಿಯೊಳಗಿದ್ದು ಆರಧಿಕ 18 ತತ್ವವತಾರಚಿಸಿ ತದ್ರೂಪ ತನ್ನಾಮಗಳನ್ನೇ ಧರಿಸಿ ನೀರಜ ಭವಾಂಡವನು ನಿರ್ಮಿಸಿ ಕಾರುಣಿಕ ಕಾರ್ಯಾಖ್ಯ ರೂಪರಿ ತೋರುವನು ಸಹಜ ಅಹಿತ ಆಹಿತಾಚಲಗಳಲ್ಲಿ ಪ್ರತಿದಿನದೀ. 20ನೆಯ ಪದ್ಯದ ಚಿಂತನೆಯನ್ನು ಇಂದು ಮಾಡೋಣ. ಮೂಲನಾರಾಯಣ ವೇದ ಪ್ರತಿಪಾದ್ಯ ಪ್ರಣವದಲ್ಲಿದ್ದು ಆ ಪ್ರಣವ ಪ್ರತಿಪಾದ್ಯನಾದ ಮೂಲನಾರಾಯಣ ಅವತರಿಸಿ ಸಜ್ಜನರನ್ನು ರಕ್ಷಣೆ ಮಾಡ್ತಾ, ದುಷ್ಟರನ್ನು ಸಂಹಾರ ಮಾಡ್ತಾ, ಸಜ್ಜನರ ಸಂತೋಷಕ್ಕೋಸ್ಕರವಾಗಿ ನರವತ್ ಪ್ರವೃತ್ತಿಯನ್ನು ತೋರಿಸಿ ಲೋಕ ಶಿಕ್ಷಣವನ್ನು ಮಾಡ್ತಾ ದುಷ್ಟ ಜನರಿಗೆ ಹೇಗೆ ಮೋಹ ಉಂಟು ಮಾಡಿದ್ದಾನೆ, ಅವನ ಕರುಣೆ ಅಂಥದ್ದು ಅನ್ನುವುದನ್ನು ಹಿಂದಿನ ಪದ್ಯದಲ್ಲಿ ಸಾಕಷ್ಟು ವಿಸ್ತಾರವಾಗಿ ಚಿಂತನೆ ಮಾಡಿದ್ದೆವು. ಇನ್ನು ಪ್ರಣವ ಪ್ರಕೃತಿ, ಎರಡನೆಯದಾಗಿರತಕ್ಕಂತಹ ಪ್ರಕೃತಿಯಲ್ಲಿ ಭಗವಂತ ಕಾರಣನಾಮಕನಾಗಿ ಇದ್ದಾನೆ ಅಂತ ಹೇಳಿದರು. ಪ್ರಕೃತಿಯಲ್ಲಿ ಕಾರಣನಾಗಿ ಮಾಡತಕ್ಕಂತಹ ಕ್ರಿಯಾ ಎಂಥದ್ದು ಅಂದರೆ ಅದನ್ನು ಈ ಪದ್ಯದಲ್ಲಿ ನಿರೂಪಣೆ ಮಾಡ್ತಾರೆ ಜಗನ್ನಾಥದಾಸರು. ಕಾರಣಾಹ್ವಯ, ಕಾರಣ ಅಂತನಿಸಿಕೊಳ್ಳತಕ್ಕಂತಹ ಪ್ರಕೃತಿಯ ಅಂತರ್ಗತನಾದ ಭಗವಂತ ಅವನೇನು ಮಾಡ್ತಾನೆ? ಪ್ರಕೃತಿಯೊಳಗೆ ಇದ್ದು ಪ್ರಕೃತಿಯಲ್ಲಿ ತಾನು ಪ್ರವೇಶ ಮಾಡಿದ. ಪ್ರಕೃತಿಗೆ ಸೃಷ್ಟಿ ಮಾಡುವ ಸಾಮರ್ಥ್ಯ ಇಲ್ಲ. ಸಾಂಖ್ಯರು ಅಂತ ಒಂದು ವಾದ ಇತ್ತು ಈ ದೇಶದಲ್ಲಿ. ಪ್ರಕೃತಿ ಕರ್ತೃ ಅನ್ನುವರು, ಪ್ರಕೃತಿಯಿಂದಲೇ ಇದೆಲ್ಲ ಆಗ್ತದೆ, ದೇವರ ಅವಶ್ಯಕತೆ ಇಲ್ಲ, ಪ್ರಕೃತಿನೇ ಸೃಷ್ಟಿ ಮಾಡ್ತದೆ ಅನ್ನುವ ವಾದ ಆ ಸಾಂಖ್ಯರದು. ಆಚಾರ್ಯರಂದರು ಪ್ರಕೃತಿ ಜಡ, ಆ ಜಡಕ್ಕೆ ಸೃಷ್ಟಿ ಮಾಡುವ ಸಾಮರ್ಥ್ಯ, ಜಡದಿಂದ ಸೃಷ್ಟಿ ಎಲ್ಲಿಯೂ ಕಂಡಿಲ್ಲ. ಕಾರಣ, ಆ ಪ್ರಕೃತಿಯಲ್ಲಿ ಭಗವಂತ ತಾನೇ ಪ್ರವೇಶ ಮಾಡಿ ಪ್ರಕೃತಿಯಿಂದ ಸೃಷ್ಟಿ ಮಾಡಿದ. ಪ್ರಕೃತಿಯನ್ನು ನಿಮಿತ್ತವಾಗಿಟ್ಟುಕೊಂಡು ಭಗವಂತ ತಾನು ಸೃಷ್ಟಿ ಮಾಡಿದ. ಪ್ರಕೃತಿಯಲ್ಲಿ ಕಾರಣನಾಮಕನಾಗಿ ಭಗವಂತ ತಾನಿದ್ದು ಸೃಷ್ಟಿ ಮಾಡಿದ ಅನ್ನುವುದನ್ನು ಏನು ಆಚಾರ್ಯರು ಸಾಂಖ್ಯರಿಗೆ ಉತ್ತರ ಕೊಟ್ಟರೋ ಅದನ್ನೇ ಇಟ್ಟುಕೊಂಡು ಜಗನ್ನಾಥದಾಸರು ಇಲ್ಲಿ ಹೇಳ್ತಾರೆ. ಕಾರಣಾಹ್ವಯ ಪ್ರಕೃತಿಯೊಳಗೆ ಇದ್ದು, ಪ್ರಕೃತಿಯಲ್ಲಿ, ಮೂಲ ಪ್ರಕೃತಿಯಲ್ಲಿ ಪ್ರವೇಶ ಮಾಡಿದ. ಪ್ರಕೃತಿಯ ಗುಣಗಳು ಪ್ರಾಕೃತಿಕ ಗುಣಗಳು ಅಂತ, ಅದೇ ಸತ್ವ, ರಜಸ್ಸು, ತಮಸ್ಸು ಅನ್ನತಕ್ಕಂತಹ ಪ್ರಕೃತಿಯಲ್ಲಿರತಕ್ಕಂತಹ ಗುಣಗಳು. ಸೃಷ್ಟಿಯ ಪ್ರಾರಂಭದಲ್ಲಿ ಪ್ರಕೃತಿ ನಿಶ್ಚೇಷ್ಟಿತವಾಗಿತ್ತು. ಭಗವಂತ ಒಳಗೆ ಪ್ರವೇಶ ಮಾಡಿ ಆ ಮೂರು ಗುಣಗಳನ್ನು ಹೊರಗಡೆಗೆ ಹಾಕುತ್ತಾನೆ ಕಾರಣನಾಗಿ. ಕಾರಣ ಅನ್ನುವ ಹೆಸರಿನಿಂದ ಅಲ್ಲಿ ಪ್ರವೇಶ ಮಾಡಿದ್ದಾನಾದ್ದರಿಂದಾಗಿ ಜಗತ್ ಸೃಷ್ಟಿ ಮಾಡಬೇಕು. ಅಲ್ಲಿದ್ದು ಜಗತ್ತಿಗೆ ಕಾರಣ ತಾನಾಗಿ ಪ್ರಕೃತಿಯಿಂದ ಆ ಸೃಷ್ಟಿಯನ್ನು ತಾನು ಮುಂದುವರಿಸಿದ. ಏನು ರೀತಿಯಲ್ಲಿ ಸೃಷ್ಟಿ ಮಾಡಿದ ಭಗವಂತ? ಆ ಮೂರು ಗುಣಗಳನ್ನು ತಾನು ಪ್ರಕಟ ಮಾಡಿ, ಬರೀ ಮೂರು ಗುಣಗಳಿಂದ ಸೃಷ್ಟಿ ಇಲ್ಲ, ಆ ಮೂರು ಗುಣಗಳನ್ನು ಕಲಿಸಿದ, ಕಲಬೆರಕೆ ಮಾಡಿದ. ಸತ್ವಗುಣದಲ್ಲಿ ರಜೋಗುಣವನ್ನು ಕಲಿಸಿದ, ರಜೋಗುಣದಲ್ಲಿ ತಮೋಗುಣವನ್ನು ಕಲಿಸಿದ, ತಮೋಗುಣದಲ್ಲಿ ಸತ್ವಗುಣವನ್ನು ಕಲಿಸಿದ. ಹೀಗೆ ಸಾತ್ವಿಕ, ರಾಜಸ, ತಾಮಸ ಅನ್ನತಕ್ಕಂತಹ ಮೂರು ಗುಣಗಳು ಅನಂತ ವಿಭಾಗವಾಯಿತು. ಸಾತ್ವಿಕ ರಾಜಸ, ಸಾತ್ವಿಕ ಸಾತ್ವಿಕ, ಸಾತ್ವಿಕ ತಾಮಸ, ತಾಮಸ ಸಾತ್ವಿಕ, ತಾಮಸ ರಾಜಸ, ರಾಜಸ ರಾಜಸ, ತಾಮಸ ತಾಮಸ, ಹೀಗೆ ಅನಂತ ವಿಭಾಗವಾಗಿ ಅದನ್ನು ವಿಭಾಗಿಸಿದ. ಇಂತಹ ಸಾತ್ವಿಕ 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 ಅನ್ನತಕ್ಕಂತಹ ಅತ್ಯಂತ ಸತ್ವ, ಸ್ವಲ್ಪ ರಜೋಗುಣದ ಸಂಪರ್ಕ, ಸ್ವಲ್ಪ ತಮೋಗುಣದ ಸಂಪರ್ಕದಿಂದ ಸೃಷ್ಟಿ ಮಾಡಿದ ತತ್ವವೇ ಮಹತ್ತತ್ವ. ಆ ಕಲಬೆರಕೆಯಲ್ಲಿ ಪರಮಸಾತ್ವಿಕ ಸತ್ವಗುಣ ಹೆಚ್ಚು, ಸ್ವಲ್ಪ ರಜೋಗುಣ, ಸ್ವಲ್ಪ ತಮೋಗುಣ ಸೇರಿಸಿ ಆ ಪರಮಸಾತ್ವಿಕ ಮೂರ್ತಿಯನ್ನು ತಾನು ಸೃಷ್ಟಿ ಮಾಡಿದ, ಅದೇ ಮಹತ್ತತ್ವ. ಈ ಮೂರು ಗುಣಗಳಿಂದ ಮೊದಲು ಸೃಷ್ಟಿಗೆ ಬಂದದ್ದು ಮಹತ್ತತ್ವ. ಈ ಮಹತ್ತತ್ವ ಅಂದರೆ ಅದಕ್ಕೆ ಒಬ್ಬ ಅಭಿಮಾನಿ ಬ್ರಹ್ಮದೇವರು, ಚತುರ್ಮುಖ ಬ್ರಹ್ಮದೇವರು, ಅವರನ್ನು ಸೃಷ್ಟಿ ಮಾಡತಕ್ಕಂಥವನಾದ ಮಹತ್ತತ್ವ. ಮಹತ್ತತ್ವಾಭಿಮಾನಿಯಾಗಿರತಕ್ಕಂತಹ ಬ್ರಹ್ಮದೇವರನ್ನು ಭಗವಂತ ತಾನು ಸೃಷ್ಟಿ ಮಾಡಿದ. ಹೀಗೆ ಪ್ರಕೃತಿ ಮೂಲತತ್ವ, ಅದರಿಂದ ಮೂರು ಗುಣಗಳು, ಆ ಮೂರು ಗುಣಗಳ ಕಲಬೆರಕೆಯಿಂದ ಪ್ರಥಮ ಸೃಷ್ಟಿಯಾದದ್ದು ಪರಮಸಾತ್ವಿಕವಾಗಿರತಕ್ಕಂತಹ ಮಹತ್ತತ್ವ. ಪ್ರಕೃತಿ ಪ್ರವೇಶ ಮಾಡಿದ, ಮೂರು ಗುಣಗಳನ್ನು ಪ್ರಕಟ ಮಾಡಿದ, ಆ ಮೂರು ಗುಣಗಳಲ್ಲಿ ಪ್ರವೇಶ ಮಾಡಿದ, ಆ ಮೂರು ಗುಣಗಳನ್ನು ಕಲಿಸಿ ಮಹತ್ತತ್ವವನ್ನು ಸೃಷ್ಟಿ ಮಾಡಿದ, ಮಹತ್ತತ್ವದಲ್ಲಿ ಪ್ರವೇಶ ಮಾಡಿದ, ಅಲ್ಲಿಯೂ ಕಾರಣರೂಪನಾಗಿ ನಿಂತ. ಹೀಗೆ ಮಹತ್ತತ್ವವನ್ನು ಪ್ರವೇಶ ಮಾಡಿ ಪುನಃ ಅದನ್ನು ಒಡೆದ, ಮಹತ್ತತ್ವವನ್ನು ವಿಂಗಡಿಸಿದ. ಮಹತ್ತತ್ವ ವಿಂಗಡಿಸಿದಾಗ ಅಲ್ಲಿ ಪ್ರಕಟವಾದದ್ದು ಅಹಂಕಾರ ತತ್ವ. ಅಹಂಕಾರ ತತ್ವ ಅಭಿಮಾನಿಯಾಗಿರತಕ್ಕಂತಹ ರುದ್ರ ಶಿವ ಅಲ್ಲಿ ಪ್ರಕಟನಾದ.
ಮಹತ್ತತ್ವವನ್ನು ವಿಭಾಗ ಮಾಡಿದಾಗ ಅಲ್ಲಿ ಬಂದದ್ದು ಮಹತ್ತತ್ವ, ಅಹಂಕಾರ ತತ್ವ. ಈ ಅಹಂಕಾರ ತತ್ವದಲ್ಲಿ ಮತ್ತೆ ಪ್ರವೇಶ ಮಾಡಿದ ಭಗವಂತ ಕಾರಣನಾಮಕನಾಗಿ. ಮಹತ್ತತ್ವದಿಂದ ಅಹಂಕಾರ ಸೃಷ್ಟಿ ಮಾಡಿ ಅಹಂಕಾರ ತತ್ವದಲ್ಲಿ ಕಾರಣನಾಮಕನಾಗಿ ಪುನಃ ಪ್ರವೇಶ ಮಾಡಿದ. ಅದು ಮೂರು ವಿಭಾಗವಾಗಿತ್ತು. ಅಹಂಕಾರ ತತ್ವ ಮೂರು ವಿಭಾಗವಾಯಿತು. ವೈಕಾರಿಕ ಅಹಂಕಾರ, ತೈಜಸ ಅಹಂಕಾರ, ತಾಮಸ ಅಹಂಕಾರ ಅಂತ ಮೂರು ವಿಭಾಗ ಆಯಿತು. ಅಹಂಕಾರ ತತ್ವ ಮೂರು ವಿಭಾಗವಾಗಿ ವಿಂಗಡಣೆ ಆಯಿತು. ಆ ಮೂರರಿಂದ ಮತ್ತೆ ಜಗತ್ ಸೃಷ್ಟಿ ಪ್ರಾರಂಭ ಮಾಡಿದ ಭಗವಂತ. ಆ ತಾಮಸ ಅಹಂಕಾರ, ತೈಜಸ ಅಹಂಕಾರ, ವೈಕಾರಿಕ ಅಹಂಕಾರ, ಮೂರು ಅಹಂಕಾರದಲ್ಲಿ ಮತ್ತೆ ಕಾರಣನಾಮಕನಾಗಿ ತಾನು ಪ್ರವೇಶ ಮಾಡಿದ. ಆಗ ತಾಮಸ ಅಹಂಕಾರದ ದಶೆಯಿಂದ ಮುಖ್ಯವಾಗಿ ಸೃಷ್ಟಿಯಾದದ್ದು ಆಕಾಶ. ಆಕಾಶ ಸೃಷ್ಟಿಯಾಯಿತು. ಆಕಾಶ ಅನಂತ ಆಕಾಶ, ಅವ್ಯಾಕೃತ ಆಕಾಶ ಇತ್ತು. ಈ ವಾತಾವರಣ ಸೃಷ್ಟಿಯಾಯಿತು. ವಾತಾವರಣ ಸೃಷ್ಟಿ ಇಲ್ಲ, ಅನಂತ ಅವ್ಯಕ್ತವಾದ ಆಕಾಶ ತತ್ವ ವ್ಯಾಪಿಸಿತ್ತು. ಈ ವಾತಾವರಣ ಜಗತ್ತಿನ ಒಳಗಿರತಕ್ಕಂಥ ಈ ವಾತಾವರಣ ಸೃಷ್ಟಿಗೆ ಬಂತು. ಆಕಾಶದ ಸೃಷ್ಟಿ ಅಂದರೆ ವಾತಾವರಣ ಸೃಷ್ಟಿ. ಅಂತಹ ಆಕಾಶ ಸೃಷ್ಟಿಗೆ ಬಂತು. ಈ ಆಕಾಶದಲ್ಲಿ ಒಂದು ಗುಣ ಸೃಷ್ಟಿಯಾಯಿತು. ಆಕಾಶದ ಜೊತೆ ಅದರ ಸೂಕ್ಷ್ಮ ರೂಪವಾದ ಒಂದು ಗುಣ ಪ್ರಕಟ ಆಯಿತು. ಆಕಾಶದ ಗುಣ ಯಾವುದು ಅಂದರೆ ಶಬ್ದ. ಶಬ್ದಗುಣಕಂ ಆಕಾಶಂ ಅಂತಾರೆ ಶಾಸ್ತ್ರಕಾರರು. ಶಬ್ದ ಆಕಾಶದ ಗುಣ. ಅಂತಹ ಶಬ್ದದಿಂದ ಕೂಡಿದ ಆಕಾಶ ತತ್ವ ಹುಟ್ಟಿತು. ಆತ್ಮನ ಆಕಾಶ ಸಂಭೂತಃ ಆಕಾಶಾದ್ವಾಯು ವಾಯೋರಗ್ನಿ ಅಗ್ನೇರಾಪಃ ಅದ್ಭ್ಯಃ ಪೃಥಿವೀ ಪೃಥಿವ್ಯಾ ಓಷಧಯಃ ಓಷಧೀಭ್ಯೋ ಅನ್ನಂ. ವೇದ ಈ ಸೃಷ್ಟಿಕ್ರಮವನ್ನು ಹೀಗೆ ಹೇಳ್ತದೆ. ಆಕಾಶ ಹುಟ್ಟಿತು ಅಹಂಕಾರ ತತ್ವದಿಂದ, ಶಬ್ದ ಗುಣ ಅದರಲ್ಲಿ ಇತ್ತು. ಈ ಆಕಾಶ ತತ್ವದಿಂದ ಆಕಾಶ ತತ್ವದಲ್ಲಿ ಭಗವಂತ ಮತ್ತೆ ಪ್ರವೇಶ ಮಾಡಿದ. ಆಕಾಶ ತತ್ವದಲ್ಲಿ ಕಾರಣರೂಪನಾಗಿ ಭಗವಂತ ಪ್ರವೇಶ ಮಾಡಿದಾಗ ಆಕಾಶದಲ್ಲಿ ವೈಬ್ರೇಷನ್ ಪ್ರಾರಂಭ ಆಯಿತು, ಗಾಳಿ ಸೃಷ್ಟಿಯಾಯಿತು. ಆಕಾಶದಿಂದ ಸೃಷ್ಟವಾದ ಗಾಳಿಯಲ್ಲಿ ಆಕಾಶದ ಗುಣ ಶಬ್ದವೂ ಇತ್ತು, ಜೊತೆಯಲ್ಲಿ ಇನ್ನೊಂದು ಗುಣ ಸೇರಿತು, ಸ್ಪರ್ಶ. ವಾಯುವಿನಲ್ಲಿ ಸೇರಿದ ಎರಡನೆಯ ಗುಣ ಸ್ಪರ್ಶ. ಗಾಳಿ ಬೀಸುವಾಗ ನಮಗೆ ತಟ್ಟುತ್ತದೆ, ಸ್ಪರ್ಶಾನುಭವ ಆಗ್ತದೆ, ಸ್ಪರ್ಶ ಉಂಟು ಗಾಳಿಗೆ. ಅದೇ ರೀತಿ ಸುಯ್ ಅಂತ ಗಾಳಿ ಬಂತು ಅಂತ, ಗಾಳಿಯಲ್ಲಿ ಶಬ್ದ ಉಂಟು, ಸುಯ್ ಅನ್ನುವ ರೀತಿಯಲ್ಲಿ ನಾವು ಹೇಳ್ತೇವೆ ನೋಡ್ರಿ, ಗಾಳಿ ಬೀಸಿಡು ಭರ್ರ ಅಂತ ಬೀಸಿಡು, ಹೀಗೆಲ್ಲ ಹೇಳ್ತೇವೆ. ಹಾಗಾಗಿ ಶಬ್ದ ಗಾಳಿಯಲ್ಲಿ ಉಂಟು, ಜೊತೆಯಲ್ಲಿ ಸ್ಪರ್ಶ ಬಂತು, ಎರಡನೆಯ ಗುಣ. ವಾಯೋರಗ್ನಿ, ವಾಯುತತ್ವದಲ್ಲಿ ಪುನಃ ಭಗವಂತ ಒಳಗಡೆಗೆ ಕಾರಣನಾಮಕನಾಗಿ ಪ್ರವೇಶ ಮಾಡಿದ. ವಾಯುವಿನಲ್ಲಿ ಪ್ರವೇಶ ಮಾಡಿದಾಗ ವಾಯುವಿನಿಂದ ಹುಟ್ಟಿದ್ದು ಅಗ್ನಿ.
ಅಗ್ನಿಯಲ್ಲಿ ಶಬ್ದಗುಣವೂ ಬಂತು, ವಾಯುವಿನ ಸ್ಪರ್ಶ ಗುಣವೂ ಬಂತು. ಮೂರನೇ ಗುಣ ಒಂದು ಸೇರಿತು, ರೂಪ. ವಾಯು, ಆಕಾಶ, ಅದಕ್ಕೆ ರೂಪ ಇಲ್ಲ, ಕಣ್ಣಿಗೆ ಕಾಣುವುದಿಲ್ಲ. ಅಗ್ನಿ ಸೃಷ್ಟಿಯಾಗುವಾಗ ಅಗ್ನಿಯಲ್ಲಿ ಮೂರನೇ ಒಂದು ಗುಣ ಬಂತು, ರೂಪ. ಹಾಗಾಗಿ ಅಗ್ನಿ, ಅದರಲ್ಲಿ ಶಬ್ದ ಉಂಟು, ಭರ್ರಂತ ಉರಿತದೆ, ಹಾಗೆ ಶಬ್ದ ಉಂಟು. ಅಗ್ನಿ ಉರಿಯುವಾಗ ಶಬ್ದ ಬರ್ತದೆ. ಅದೇ ರೀತಿ ಅಗ್ನಿಯಲ್ಲಿ ಸ್ಪರ್ಶ ಉಂಟು, ಗಾಳಿಯಲ್ಲಿದ್ದ ಗುಣ ಅದಕ್ಕೂ ಬಂತು, ಸ್ಪರ್ಶ ಗುಣ. ಅಗ್ನಿ ಮುಟ್ಟುವಾಗ ಸುಡುತ್ತದೆ, ಸ್ಪರ್ಶ ಉಂಟು. ನಂತರದಲ್ಲಿ ಕಣ್ಣಿಗೆ ಕಂಡಿತದು, ರೂಪ ಬಂತು. ಹೀಗೆ ಮೂರು ಗುಣಗಳು ಆ ಅಗ್ನಿಯಲ್ಲಿ ಬಂದವು. ಅಗ್ನಿಯಲ್ಲಿ ಭಗವಂತ ಮತ್ತೆ ಕಾರಣರೂಪನಾಗಿ ಪ್ರವೇಶ ಮಾಡಿದ. ಆಗ ಅಗ್ನಿಯಿಂದ ಹುಟ್ಟಿದ್ದು ನೀರು, ನೀರು ಬಂತು. ನೀರಿನಲ್ಲಿ ಈ ಮೂರು ಗುಣಗಳು ಬಂದವು. ಶಬ್ದ ಬಂತು, ನೀರು ಜುಳು ಜುಳು ಹರಿತದೆ ಅಂತ ನೋಡ್ರಿ. ಆ ಜುಳು ಜುಳು ಶಬ್ದ ಯಾವುದು? ಶಬ್ದ ಉಂಟು ಅದರಲ್ಲಿ. ನಂತರದಲ್ಲಿ ನೀರಿಗೆ ಸ್ಪರ್ಶ ಬಂತು, ತಣ್ಣಗಿರ್ತದೆ ಮುಟ್ಟಿದರೆ, ಸ್ಪರ್ಶ ಉಂಟು. ನಂತರದಲ್ಲಿ ನೀರಿನಲ್ಲಿ ರೂಪ ಉಂಟು, ಕಣ್ಣಿಗೆ ಕಾಣ್ತದೆ, ಅಗ್ನಿಯ ಗುಣ ರೂಪವೂ ಬಂತು. ನಾಲ್ಕನೇ ಗುಣ ಮತ್ತೊಂದು ಸೇರಿತು ನೀರಿನಲ್ಲಿ, ರಸ. ರಸ ಅನ್ನುವಂತಹ ಗುಣ ನೀರಿನಲ್ಲಿ ನಾಲ್ಕನೇದಾಗಿ ಸೇರಿತು. ಹೀಗೆ ನಾಲ್ಕು ಗುಣಗಳಿಂದ ವಿಶಿಷ್ಟವಾದ ನೀರಿನಲ್ಲಿ ಭಗವಂತ ಕಾರಣರೂಪನಾಗಿ ಮತ್ತೆ ಪ್ರವೇಶ ಮಾಡಿದ. ನೀರಿನಲ್ಲಿ ಭಗವಂತ ಪ್ರವೇಶ ಮಾಡಿದಾಗ ನೀರಿನಿಂದ ಮತ್ತೊಂದು ಪದಾರ್ಥ ಹುಟ್ಟಿತು, ಅದ್ಭ್ಯ ಪೃಥ್ವಿ, ಪೃಥ್ವಿ ತತ್ವ ಸೃಷ್ಟಿಯಾಯಿತು. ಪೃಥ್ವಿ ತತ್ವದಲ್ಲಿ ಈ ನಾಲ್ಕು ಗುಣಗಳು ಬಂದವು. ಆಕಾಶದ ಶಬ್ದವೂ ಬಂತು, ಧಪ್ಪನೆ ಬಿತ್ತು ಅಂತೇಳಿ, ಧಪ್ಪ ಶಬ್ದ ಉಂಟಲ್ಲಿ, ಬೀಳುವಾಗ ಶಬ್ದ ಆಗ್ತದೆ, ಶಬ್ದ ಬಂತು. ಪೃಥ್ವಿ ಮುಟ್ಲಿಕ್ಕೆ ಬರ್ತದೆ, ಸ್ಪರ್ಶ ಉಂಟು, ಅದರ ಕಣ್ಣಿಗೆ ಕಾಣ್ತದೆ, ರೂಪ ಬಂತು, ರಸ ಉಂಟು ಅದಕ್ಕೆ. ನಂತರದಲ್ಲಿ ಐದನೇ ಒಂದು ಗುಣ ಸೇರಿಕೊಂಡಿತು, ಗಂಧ. ನೀರಿಗೆ ವಾಸನೆ ಇಲ್ಲ, ಪೃಥ್ವಿ ತತ್ವಕ್ಕೆ ವಾಸನೆ ಗಂಧ ಬಂತು. ಹೀಗೆ ಐದು ಗುಣಗಳಿಂದ ಕೂಡಿದ ಪೃಥ್ವಿ ತತ್ವ ಸೃಷ್ಟಿಯಾಯಿತು. ಹೀಗೆ ತಾಮಸ ಅಹಂಕಾರದಿಂದ ಪಂಚಮಹಾಭೂತಗಳು, ಪಂಚಮಹಾಭೂತಗಳಾಗಿ ಗುಣಗಳು ಇವು ಸೃಷ್ಟಿಯ ತನ್ಮಾತ್ರೆಗಳು ಅಂತ ಹೇಳೋದನ್ನು. ಪಂಚಭೂತಗಳು ತನ್ಮಾತ್ರೆಗಳ ಸೃಷ್ಟಿ ತಾಮಸ ಅಹಂಕಾರದಿಂದ ಸೃಷ್ಟಿಯಾಯಿತು. ಇನ್ನು ತೈಜಸ ಅಹಂಕಾರ, ಅಹಂಕಾರ ತತ್ವದ ಮತ್ತೊಂದು ಭಾಗ ತೈಜಸ ಅಹಂಕಾರ. ತೈಜಸ, ತಾಮಸ, ವೈಕಾರಿಕ ಅಲ್ವಾ? ತಾಮಸ ಅಹಂಕಾರದಿಂದ ಪಂಚಭೂತಗಳು ತನ್ಮಾತ್ರೆಗಳು ಸೃಷ್ಟಿಯಾದರೆ, ತೈಜಸ ಅಹಂಕಾರದಿಂದ ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳ ಸೃಷ್ಟಿ ಆಯಿತು, 10 ಇಂದ್ರಿಯಗಳ ಸೃಷ್ಟಿ ಆಯಿತು.
ಚಕ್ಷುಶ್ರೋತ್ರಂ ಚಕ್ಷುಸ್ಪರ್ಶನಂಚ ರಸನಂ ಘ್ರಾಣಮೇವಚ ಅಂತ. 5 ಜ್ಞಾನೇಂದ್ರಿಯಗಳು: ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮೇಂದ್ರಿಯ. ಕಣ್ಣಿನಿಂದ ರೂಪ, ಕಿವಿಯಿಂದ ಶಬ್ದ, ಮೂಗಿನಿಂದ ಗಂಧ, ನಾಲಿಗೆಯಿಂದ ರಸ, ಚರ್ಮೇಂದ್ರಿಯದಿಂದ ಸ್ಪರ್ಶ. ಈ 5 ಮಾತ್ರೆಗಳನ್ನು ಗ್ರಹಿಸತಕ್ಕಂತಹ 5 ಜ್ಞಾನೇಂದ್ರಿಯಗಳ ಸೃಷ್ಟಿಯಾಯಿತು ತೈಜಸ ಅಹಂಕಾರದಿಂದ. ಅದೇ ರೀತಿ ನಮ್ಮ ಕರ್ಮಕ್ಕೆ ಬೇಕಾಗಿರತಕ್ಕಂತಹ, ಕೆಲಸಗಳಿಗೆ ಬೇಕಾಗಿರತಕ್ಕಂತಹ ಕರ್ಮೇಂದ್ರಿಯಗಳು ವಾಕ್, ಪಾಣಿ, ಪಾದ, ಪಾಯು, ಉಪಸ್ಥಾನದಕ್ಕಂತಹ 5 ಕರ್ಮೇಂದ್ರಿಯಗಳ ಸೃಷ್ಟಿಯಾಯಿತು ತೈಜಸ ಅಹಂಕಾರದಿಂದ. ವಾಕ್ ಮಾತು, ಮಾತಿನ ಕ್ರಿಯೆ ನಾಲಿಗೆಯಿಂದ, ಅದೊಂದು ಕರ್ಮೇಂದ್ರಿಯ. ಪಾಣಿ ಕೈಗಳು, ಕೈಗಳ ಸೃಷ್ಟಿಯಾಯಿತು. ಪಾದ ನಡೆದಾಡಲಿಕ್ಕೆ ಬೇಕಾಗಿರತಕ್ಕಂತಹ ಪಾದಗಳ ಸೃಷ್ಟಿಯಾಯಿತು. ಮತ್ತು ಗುದ ಉಪಸ್ಥಗಳು, ವಾಗ್, ಪಾಣಿ, ಪಾದ, ಪಾಯು ಉಪಸ್ಥ, ಪಾಯು ಉಪಸ್ಥಗಳು ವಿಸರ್ಜನೆಗೆ, ಮಲಮೂತ್ರಗಳ ವಿಸರ್ಜನೆಗೆ ಇರತಕ್ಕಂತಹ ಇಂದ್ರಿಯಗಳು. ಹೀಗೆ 5 ಜ್ಞಾನೇಂದ್ರಿಯಗಳು, 5 ಕರ್ಮೇಂದ್ರಿಯಗಳು ಸೃಷ್ಟಿಯಾಯಿತು ತೈಜಸ ಅಹಂಕಾರದಿಂದ. ಅದಾದ ಮೇಲೆ ವೈಕಾರಿಕ ಅಹಂಕಾರದಿಂದ ಜಡ ಮನಸ್ಸು ತತ್ವಾಭಿಮಾನಿ ದೇವತೆಗಳ ಶರೀರ ಸೃಷ್ಟಿಯಾಯಿತು. ವೈಕಾರಿಕ ಅಹಂಕಾರದಿಂದ ಮನಸ್ಸು ಸೃಷ್ಟಿಯಾಯಿತು. ಹೀಗೆ ಭಗವಂತ ತಾನು ಒಳಗಡೆ ಪ್ರತಿಯೊಂದರಲ್ಲಿ ಒಳಗಡೆ ಪ್ರವೇಶ ಮಾಡಿ ಹೀಗೆ ಸೃಷ್ಟಿಯನ್ನು ವಿಸ್ತಾರ ಮಾಡತಕ್ಕಂಥವನಾದ. ಮೂಲ ಪ್ರಕೃತಿ, ಪ್ರಕೃತಿಯಿಂದ ಮಹತ್ತತ್ವ, ಪ್ರಕೃತಿ 1, ಮಹತ್ತತ್ವ 2, ಅಹಂಕಾರ ತತ್ವ 3. ಅಹಂಕಾರ ತತ್ವದಿಂದ ಪಂಚಮಹಾಭೂತಗಳು, ಪಂಚ ಮಾತ್ರೆಗಳು 13 ಆಯಿತು. ಅದಾದ ಮೇಲೆ ತೈಜಸ ಅಹಂಕಾರದಿಂದ 10 ಜ್ಞಾನೇಂದ್ರಿಯಗಳು, 10 ಕರ್ಮೇಂದ್ರಿಯಗಳು, 23 ಆಯಿತು. ವೈಕಾರಿಕ ಅಹಂಕಾರದಿಂದ ಜಡ ಮನಸ್ಸು. ಹೀಗೆ 24 ತತ್ವಗಳನ್ನು ಭಗವಂತ ಸೃಷ್ಟಿ ಮಾಡಿದ. ಯಾವುದನ್ನು ಸೃಷ್ಟಿ ಮಾಡಿದನೋ ಅದರೊಳಗೆ ಮತ್ತೆ ಪ್ರವೇಶ ಮಾಡುವುದು, ಮುಂದನ್ನು ಮತ್ತೊಂದನ್ನು ಸೃಷ್ಟಿ ಮಾಡುವುದು. ಹೀಗೆ ಭಗವಂತ 24 ತತ್ವಗಳನ್ನು ಸೃಷ್ಟಿ ಮಾಡಿದ ಅಂತ ಶ್ರೀಮದ್ಭಾಗವತಾದಿ ಶಾಸ್ತ್ರಗಳಲ್ಲಿ ಅವನ ಸೃಷ್ಟಿಯ ಕ್ರಮವನ್ನು ನಾವು ತಿಳಿತೇವೆ. ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಜಗನ್ನಾಥದಾಸರು ಈ ಪದ್ಯದಲ್ಲಿ ಹೇಳ್ತಾರೆ, ಕಾರಣಾಹ್ವಯ, ಕಾರಣ ಅಂತ ಅನಿಸಿಕೊಂಡಿರತಕ್ಕಂತಹ ಭಗವಂತ ಪ್ರಕೃತಿಯೊಳಗೆ ಇದ್ದು 6 ಅಧಿಕ 18 ತತ್ವವ ತಾರಚಿಸಿ. 6 ಅಧಿಕ 18, 18 6, 24 ತತ್ವಗಳು. ಅದು ಯಾವುದು 24 ತತ್ವ? ಇಷ್ಟರವರೆಗೆ ನಾವು ವಿಸ್ತಾರವಾಗಿ ನೋಡಿದೆವು. ತತ್ವವ ತಾರಚಿಸಿ ತದ್ರೂಪ ತನ್ನಾಮಗಳನ್ನು ಧರಿಸಿ ಪ್ರತಿಯೊಂದರಲ್ಲಿಯೂ ಆ ಹೆಸರಿನಿಂದ ತಾನೇ ಪ್ರವೇಶ ಮಾಡಿದ. ಹೀಗೆ ಭಗವಂತ ತಾನು ಸೃಷ್ಟಿ ಮಾಡಿ ಕಾರಣದೊಳಗೂ ಕಾರ್ಯದೊಳಗೂ ತಾನಿದ್ದು ಜಗತ್ತನ್ನು ನಿಯಮಿಸತಕ್ಕಂಥವನಾದ ಅನ್ನುವುದನ್ನು ಹೇಳ್ತಾರೆ. ಅದೇನು ಕಾರ್ಯರೂಪನಾಗಿ ಕಂಡ, ಹೇಗೆ ಕಂಡ, ಕಾರಣದಲ್ಲಿ ಹೇಗೆ ಪ್ರವೇಶ ಮಾಡಿದ, ಅದೆಲ್ಲ ಮತ್ತೆ ವಿಸ್ತಾರವಾದ ಚಿಂತನೆಯನ್ನು ನಾಳೆ ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.